ಅಡಿಕೆ ಬೆಳೆಗಾರರ ಪಾಲಿಗೆ ಕಂಟಕವಾಗುತ್ತಿರುವ ವಿಳಿಮೂರ್ತಿ ಮಂಗ ಪರಿಹಾರಕ್ಕಾಗಿ ಗ್ರಾಮಸ್ಥರಿಂದ ಸರ್ಕಾರಕ್ಕೆ ಆಗ್ರಹ ಶಿರಸಿ ತಾಲೂಕಿನ ನೆಗೂ ಗ್ರಾಮ ಪಂಚಾಯಿತಿ ನಿರ್ಲವಳ್ಳಿ ಹಾಗೂ ಮರಳ ಮನೆ ಗ್ರಾಮಗಳಲ್ಲಿ ಬಿಳಿಮೂರ್ತಿ ಮಂಗಗಳ ಹಾವು ಹೆಚ್ಚಾಗಿದೆ ಅಡಿಕೆ ತೋಟಗಳಿಗೆ ಆಗಮಿಸಿ ಇನ್ನೂ ಬೆಳೆಯದ ಮಿಳ್ಳೆಗಳನ್ನು ತಿನ್ನುತ್ತಿರುವುದರಿಂದ ಇಲ್ಲಿಯ ರೈತರಿಗೆ ಇದು ಚಿಂತೆ ಮಾಡುವಂತೆ ಮಾಡಿದೆ ಬಿಳಿಮೂತಿ ಮಂಗಗಳ ಹಾವಳಿಯಿಂದಾಗಿ ರೈತರು ತೋಟವನ್ನು ಕಾಯುತ್ತಿದ್ದಾರೆ ಆದಾಗ್ಯೂ ಬೆಳಿಗ್ಗೆ ನಸುಕಿನಲ್ಲಿಗೆ ಇವು ತೋಟಕ್ಕೆ ದಾಳಿ ಮಾಡುತ್ತಿವೆ ಹತ್ತಾರು ಮಂಗಗಳು ಅಡಕೆ ಮೇಲೆ ಕುಳಿತು ಮೀಳೆಗಳನ್ನ ತೆರೆದು ಕಚ್ಚಾ ಇದರಿಂದಾಗಿ ಮರಗಳು ಸಂಪೂರ್ಣವಾಗಿ ಖಾಲಿಯಾಗುತ್ತಿದೆ ಎನ್ನುತ್ತಾರೆ ಮರಳ ಮನೆಯ ಕೃಷಿಕ ವೀಣಾ ಹೆಗಡೆ ನೋಡಿ ಎಷ್ಟು ಅಡಿಕೆ ಕಾಯಿ ತಿನ್ನಾಕಿದೆ ಮಂಗ ತುಂಬಾ ಬಂದಿದೆ ಸಣ್ಣ ಸಣ್ಣ ಎಷ್ಟು ಹಾಳಾಯ್ತು ನೋಡಿ ನೀವು ವೈವಾಹಿಕ ಜೀವನಕ್ಕೆ ಕಾಲಿಡಲು ಸಿದ್ಧರಾಗಿದ್ದೀರಾ ನಿಮಗೆ ವಧು ವರರ ಅನ್ವೇಷಣೆ ಇದೆಯಾ ಹಾಗಾದ್ರೆ ಜ್ಞಾನೇಶ್ವರಿ ಮೆಟ್ರಮನಿ ಗೆ ಲಾಗಿನ್ ಆಗಿ ಇಲ್ಲ ನಿಮ್ಮ ವಿವರಗಳನ್ನ ಏಟ್ ಸೆವೆನ್ ಸಿಕ್ಸ್ ಡಬಲ್ ಟೂ ಸಿಕ್ಸ್ ಫೈವ್ ಫೋರ್ ಟು ಫೋರ್ ಈ ಮೊಬೈಲ್ ಸಂಖ್ಯೆಗೆ ಕಳುಹಿಸಬಹುದು ನಮ್ಮಲ್ಲಿ ಎಲ್ಲ ಸಮಾಜದ ವಧು ಮತ್ತು ವರರನ್ನ ತೋರಿಸಿಕೊಡಲಾಗುವುದು ಜ್ಞಾನೇಶ್ವರಿ ಮ್ಯಾಟ್ರಮುನಿ ನಿನ್ನೆ ಮೊನ್ನೆಯದಲ್ಲ ಸುದೀರ್ಘ ಹತ್ತು ವರ್ಷಗಳಿಂದ ತನ್ನ ಸೇವೆ ನೀಡುತ್ತಾ ಬಂದಿದೆ ಪ್ರತಿ ವರ್ಷ ನಮ್ಮ ಸೇವೆಯಿಂದ ಕಡಿಮೆ ಎಂದರು ಏಳರಿಂದ ಎಂಟು ಜೋಡಿಗಳು ವೈವಾಹಿಕ ಜೀವನಕ್ಕೆ ಕಾಲಿಡುತ್ತಾರೆ ನಿಮಗೂ ವಧುವರರ ಅನ್ವೇಷಣೆ ಇದ್ದಲ್ಲಿ ನಮ್ಮನ್ನ ಭೇಟಿ ಮಾಡಿ ನಮ್ಮಲ್ಲಿ ಕೇವಲ ನಮ್ಮ ರಾಜ್ಯ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಂದಲೂ ವಧುವರದ ಅನ್ವೇಷಣೆಗೆ ಆಗ್ರಹಿಸಿ ನಮ್ಮ ಸೇವೆಯನ್ನ ಪಡೆದು ಯಶಸ್ವಿ ಕೂಡ ಆಗಿದ್ದಾರೆ ನೀವು ಕೂಡ ಒಮ್ಮೆ ಭೇಟಿ ಕೊಡಿ ನಿಮ್ಮ ಹೆಚ್ಚಿನ ಮಾಹಿತಿ ಅಥವಾ ವಿವರಗಳಿಗಾಗಿ ಮೊಬೈಲ್ ಸಂಖ್ಯೆ ನೈನ್ ಏಟ್ ಫೋರ್ ಫೈವ್ ಸೆವೆನ್ ಫೈವ್ ಡಬಲ್ ತ್ರೀ ಏಟ್ ತ್ರೀ ಅಥವಾ ಏಟ್ ಡಬಲ್ ಸಿಕ್ಸ್ ಝೀರೋ ಒನ್ ತ್ರೀ ಸಿಕ್ಸ್ ಫೈವ್ ಫೋರ್ ಗೆ ಸಂಪರ್ಕಿಸಬಹುದು ಅದೇ ರೀತಿಯಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಮ್ಮಲ್ಲಿ ಪುರೋಹಿತರು ಕೂಡ ಲಭ್ಯ ಮುಂಜಿ ಮದುವೆ ಹೋಮ ಶಾಂತಿ ಹೋಮ ಸತ್ಯನಾರಾಯಣ ಪೂಜೆ ಗಣಹೋಮ ನಾಮಕರಣ ಬ್ರಹ್ಮೋಪದೇಶ ಇನ್ನಿತರ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿದ್ದಲ್ಲಿ ನಮ್ಮಲ್ಲಿ ಪುರೋಹಿತರು ಕೂಡ ಲಭ್ಯ ನಿಮಗೆ ಕಾರ್ಯಕ್ರಮಗಳಲ್ಲಿ ಪುರೋಹಿತರ ಅವಶ್ಯಕತೆ ಇದ್ದಲ್ಲಿ ನೀವು ವೇದಮೂರ್ತಿ ನಾಗರಾಜ ಸೋಮೇಶ್ವರ ಭಟ್ ಮೊಬೈಲ್ ಸಂಖ್ಯೆ ನೈನ್ ಏಟ್ ಫೋರ್ ಫೈವ್ ಸೆವೆನ್ ಫೈವ್ ಡಬಲ್ ತ್ರೀ ಏಟ್ ತ್ರೀ ಅಥವಾ ಏಟ್ ಡಬಲ್ ಸಿಕ್ಸ್ ಜೀರೋ ಒನ್ ತ್ರೀ ಸಿಕ್ಸ್ ಫೈವ್ ಫೋರ್ ಸಿಕ್ಸ್ ಗೆ ಸಂಪರ್ಕಿಸಬಹುದು ಅದೇ ರೀತಿಯಾಗಿ ನಮ್ಮಲ್ಲಿ ಜ್ಯೋತಿಷ್ಯ ಕೂಡ ಹೇಳಲಾಗುತ್ತೆ ನಿಮ್ಮ ಜೀವನದಲ್ಲಿ ಇರುವ ಕಷ್ಟ ನಷ್ಟ ಉದ್ಯೋಗ ವಿವಾಹ ವೈವಾಹಿಕ ಸಮಸ್ಯೆ ವ್ಯವಹಾರಿಕ ಸಮಸ್ಯೆ ದೋಷ ಶತ್ರುಬಾಧೆ ಅದ್ಯಾವುದೇ ಸಮಸ್ಯೆಗಳಿದ್ದಲ್ಲಿ ಇವೆಲ್ಲದಕ್ಕೂ ನಮ್ಮಲ್ಲಿ ಜ್ಯೋತಿಷ್ಯದ ಮುಖೇನ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡಲಾಗುವುದು ನಮ್ಮಲ್ಲಿ ಸಂಖ್ಯಾಶಾಸ್ತ್ರ ಕೂಡ ಹೇಳಲಾಗುತ್ತೆ ಇವೆಲ್ಲವುಗಳ ಮಾಹಿತಿಗಳು ಬೇಕಿದ್ದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕರ್ಕಿಯಲ್ಲಿ ವಾಸವಾಗಿರುವ ವೇದಮೂರ್ತಿ ನಾಗರಾಜ ಸೋಮೇಶ್ವರ ಭಟ್ ತಾಲೂಕು ಹೊನ್ನಾವರ ಕರ್ಕಿ ಅವರನ್ನ ಸಂಪರ್ಕಿಸಬಹುದು ಅವರ ಮೊಬೈಲ್ ಸಂಖ್ಯೆ ನೈನ್ ಏಟ್ ಫೋರ್ ಫೈವ್ ಸೆವೆನ್ ಫೈವ್ ಡಬಲ್ ತ್ರೀ ಏಟ್ ತ್ರೀ ಅಥವಾ ಏಟ್ ಡಬಲ್ ಸಿಕ್ಸ್ ಜೀರೋ ಒನ್ ತ್ರೀ ಸಿಕ್ಸ್ ಫೈವ್ ಫೋರ್ ಸಿಕ್ಸ್ ಗೆ ಸಂಪರ್ಕಿಸಬಹುದು